Hi hello, welcome to Swayam Saviruchi and vlogs. ಅನ್ನದಾತ ಸುಖೀಭವ. ನಾನು ಇವತ್ತು ಶ್ರೀ ಸತ್ಯನಾರಾಯಣ ಪ್ರಸಾದನ ಮಾಡ್ತಾಯಿದ್ದೀನಿ, ಸಪಾದ ಭಕ್ಷಣ ಮಾಡ್ತಾಯಿದ್ದೀನಿ. ತುಂಬ ಈಸಿಯಾಗಿ ಯಾರು ಪ್ರಸಾದ ಮಾಡೋಕೆ ಬರಲ್ಲ ಅಂದ್ಕೊಂಡವರು ಸಹ ಈಸಿಯಾಗಿ ಮಾಡ್ಕೋಬೋದು. ತುಂಬ ಈಸಿ ಇದೆ. ಬನ್ನಿ ಯಾವ ಥರ ಮಾಡೋದಂತ ನೋಡೋಣ. ಇವಾಗ ನೋಡಿ, ನಾನು ಒಂದು ಬಾಳೆಹಣ್ಣನ್ನು ತೊಗೊಂಡಿದ್ದೀನಿ. ಯಾವುದಾದ್ರೂ ತೊಗೋಬೋದು, ನಿಮ್ಮಲ್ಲಿ ಯಾವುದಿರುತ್ತೆ ಬಾಳೆಹಣ್ಣು ಯಾವುದು ತೊಗೋಬೋದು. ಟೇಸ್ಟ್ ಮಾತ್ರ ಏನೂ ಚೇಂಜ್ ಆಗಲ್ಲ, ಅದೇ ಟೇಸ್ಟ್ ಇರುತ್ತೆ. ಯಾವುದಾದ್ರೂ ಬಾಳೆಹಣ್ಣನ್ನು ತೊಗೋಬೋದು. ಈ ಥರ ಚಿಕ್ಕದಾಗಿ ಕಟ್ ಮಾಡಿ ತಗೊಳ್ಳಿ. ಇವಾಗ ನೋಡಿ, ಒಂದು ಸ್ಪೂನ್ ಸಹಾಯದಿಂದ ಬ್ಯಾಕ್ ಸೈಡಿಂದ ಈ ಥರ ಚೆನ್ನಾಗಿ ಇದನ್ನು ಮ್ಯಾಶ್ ಮಾಡ್ಕೊಳ್ಳಿ. ಈಗ ನೋಡಿ, ಕರೆಕ್ಟಾಗಿ ಮ್ಯಾಶ್ ಆಗಿದೆ. ಇವಾಗ ನಾನು ಒಂದು ಬೌಲ್ ಚಿರೋಟಿ ರವಾನ ತೊಗೊಂಡಿದ್ದೀನಿ. ಇವಾಗ ಡ್ರೈ ಫ್ರೂಟ್ಸ್ನ ತೊಗೊಂಡಿದ್ದೀನಿ. 2 ಲವಂಗ, 1 ಏಲಕ್ಕಿನ ತೊಗೊಂಡಿದ್ದೀನಿ. ಇವಾಗ ಕಡಾಯಿಗೆ ತುಪ್ಪವನ್ನು ಹಾಕ್ತಾಯಿದ್ದೀನಿ. ತುಪ್ಪ ನಾನು ಅರ್ಧ ಬೌಲ್ ತುಪ್ಪನ ತೊಗೊಂಡಿದ್ದೀನಿ. ಸ್ವಲ್ಪ ತುಪ್ಪ ಜಾಸ್ತಿ ಬೇಕಾಗುತ್ತೆ ಇದಕ್ಕೆ. ಪ್ರಸಾದಕ್ಕೆ ತುಪ್ಪ ಇದ್ರೇ ತುಂಬ ಚೆನ್ನಾಗುತ್ತೆ. ತುಪ್ಪ ಮತ್ತು ಡ್ರೈ ಫ್ರೂಟ್ಸ್ ಇದ್ರೇ ಪ್ರಸಾದ ತುಂಬ ಚೆನ್ನಾಗಾಗುತ್ತೆ. ಇವಾಗ ಡ್ರೈ ಫ್ರೂಟ್ಸ್ನ ಚೆನ್ನಾಗಿ ಇದನ್ನು ಫ್ರೈ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇವಾಗ ನಾನು 2 ಲವಂಗ ಮತ್ತು ಏಲಕ್ಕಿನ ಹಾಕ್ತಾಯಿದ್ದೀನಿ. ಏಲಕ್ಕಿ ಕಾಯಿನ ಸಿಪ್ಪಿ ಸಮೇತನೇ ಹಾಕಿ ಸ್ವಲ್ಪ ಫ್ರೈ ಮಾಡ್ತಾಯಿದ್ದೀನಿ. ಅದ್ರ ಜೊತೆನೇ ಫ್ಲೇವರು ತುಂಬ ಚೆನ್ನಾಗಿ ಬರುತ್ತೆ ಲವಂಗ ಮತ್ತು ಏಲಕ್ಕಿ ಹಾಕೋದ್ರಿಂದ. ಇವಾಗ ಫ್ರೈ ಆಗಿದೆ, ತೆಗಿತಾ ಇದ್ದೀನಿ. ನೋಡಿ, ಈ ರೀತಿ ಫ್ರೈ ಆಗಬೇಕು. ಇವಾಗ ನಾನು ಅದೇ ತುಪ್ಪಕ್ಕೆ ಬಾಳೆಹಣ್ಣನ್ನು ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ತುಂಬ ಏನು ಬೇಡ, 1 ಮಿನಿಟ್ ಅಷ್ಟೇ. ಇದನ್ನು ಜಸ್ಟ್ ಈ ಥರ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಸ್ವಲ್ಪ ಫ್ಲೇವರ್ ಸ್ವಲ್ಪ ಚೇಂಜ್ ಆಗುತ್ತೆ. ಕೆಲವರಿಗೆ ಇಷ್ಟ ಆಗ್ಬೋದು, ಕೆಲವರಿಗೆ ಇಷ್ಟ ಆಗದೇ ಇರ್ಬೋದು ಇದು ಫ್ರೈ ಮಾಡುವಾಗ. ಮತ್ತು ಪ್ರಸಾದ ಮಾತ್ರ ಸೂಪರಾಗಿರುತ್ತೆ. ಬಾಳೆಹಣ್ಣು ಸ್ವಲ್ಪ ಫ್ರೈ ಮಾಡುವಾಗ ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗಲ್ಲ. ಇವಾಗ ನೋಡಿ, ಅದೇ ತುಪ್ಪದಾಗ ನಾನು ರವಾನ ಹಾಕ್ತಾಯಿದ್ದೀನಿ. ತುಪ್ಪನ ತೆಗಿಬಾರ್ದು, ಅದೇ ತುಪ್ಪದಲ್ಲೇ ಫ್ರೈ ಮಾಡಬೇಕು. ಅದು ತೆಗೆದ್ರೂ ಯೂಸ್ ಆಗಲ್ಲ, ಯಾಕಂದರೆ ನಾವು ಬಾಳೆಹಣ್ಣನ್ನು ಫ್ರೈ ಮಾಡಿರ್ತೀವಿ. ಹಾಗಾಗಿ ಅದರಲ್ಲಿ ಸ್ವಲ್ಪ ಸ್ವಲ್ಪ ಬಾಳೆಹಣ್ಣು ಇರುತ್ತೆ, ಅದು ಎದಕ್ಕೂ ಯೂಸ್ ಆಗಲ್ಲ. ಹಾಗಾಗಿ ತೆಗಿಯೋಕ್ಕೆ ಹೋಗಬೇಡಿ. ಅದರಲ್ಲಿ ಇದನ್ನು ರವೆ ಹಾಕಿ ನಾವು 1 ಬೌಲ್ ರವಾನ ತೊಗೊಂಡಿದ್ದೀನಿ. ಚಿರೋಟಿ ರವೆ ಅಥವಾ ಬಾಂಬೆ ರವೆ ಅಂತ ಹೇಳ್ತೇವಲ್ವ, ಯಾವುದಾದ್ರೂ ತೊಗೋಬೋದು. ಅದರಲ್ಲೂ ತುಂಬ ಚೆನ್ನಾಗುತ್ತೆ. ಎರಡರಲ್ಲೂ ಕರೆಕ್ಟಾಗಿ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇವಾಗ ಫ್ರೈ ಆಗಿದೆ. ನಾನು ಇವಾಗ 1.5 ಬೌಲ್ ಆಗೋವಷ್ಟು ಹಾಲನ್ನು ಹಾಕ್ತಾಯಿದ್ದೀನಿ.
ಹಾಕಿದ ತಕ್ಷಣ ಮಿಕ್ಸ್ ಮಾಡ್ತಾನೆ ಇರಬೇಕು. ಅದೇನು ಗಂಟೇನಾಗಲ್ಲ, ಗಂಟೆ ಗಂಟೆ ಏನಾಗಲ್ಲ, ಚೆನ್ನಾಗಾಗುತ್ತೆ. ಈ ಥರ ಹಾಕಿದ ತಕ್ಷಣ ಮಿಕ್ಸ್ ಮಾಡ್ತಾನೆ ಇರಬೇಕು. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದೆರಡು ನಿಮಿಷ ಸ್ಟೋವ್ನ ಮಧ್ಯಮ ಉರಿಯಲ್ಲಿ ಹಿಡ್ಕೊಂಡು ಚೆನ್ನಾಗಿ ಅದನ್ನು ಬೇಯಿಸ್ಕೋಬೇಕು ರವಾನ. ಇವಾಗ ರವೆ ಬೆಂದಿದೆ. ಇವಾಗ ಅದೇ ಬೌಲಿಂದ ನಾನು 1 ಬೌಲ್ ಸಕ್ಕರೆನ ಹಾಕ್ತಾಯಿದ್ದೀನಿ. ರವಾನ ಚೆನ್ನಾಗಿ ಬೇಯಿಸ್ಕೊಂಡ್ಮೇಲೆ ಸಕ್ಕರೆನ ಹಾಕಬೇಕು. ಇವಾಗ ಸಕ್ಕರೆ ಹಾಕಿದ ತಕ್ಷಣ ಅದು ಸ್ವಲ್ಪ ಕರಗಕ್ಕೆ ಸ್ಟಾರ್ಟ್ ಆಗ್ತೈತಿ, ಸ್ವಲ್ಪ ತೆಳುವಾಗ್ಬಿಡುತ್ತೆ. ಅದಕ್ಕೋಸ್ಕರ ಚೆನ್ನಾಗಿ ಇದನ್ನು ಬೇಯಿಸ್ಕೊಳ್ಳಿ ಗಟ್ಟಿ ಆಗತ್ತನ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ತಾನೆ ಇರಿ. ಸ್ಟೋವ್ನ ಮಧ್ಯಮ ಉರಿಲಿ ಹಿಡ್ಕೊಂಡು ಮಾಡಿ ಆದಷ್ಟು, ಇಲ್ಲಾಂದರೆ ಎಲ್ಲ ಸೀದೋಗ್ಬಿಡುತ್ತೆ. ಅದಕ್ಕೋಸ್ಕರ ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಫ್ರೈ ಮಾಡ್ಕೊಂಡಿರುವಂಥ ಬಾಳೆಹಣ್ಣು ಮತ್ತು ಡ್ರೈ ಫ್ರೂಟ್ಸ್ನ ಹಾಕ್ತಾಯಿದ್ದೀನಿ. ಡ್ರೈ ಫ್ರೂಟ್ಸಲ್ಲಿ ಲವಂಗ ಮತ್ತು ಏಲಕ್ಕಿ ಎರಡೂ ಇವೆ, ಅದನ್ನು ಅದ್ರ ಜೊತೆನೇ ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಮಿಕ್ಸ್ ಮಾಡ್ಕೊತಾ ಇರಿ ಒಂದೆರಡು ನಿಮಿಷ. ಅದು ಸ್ವಲ್ಪ ಆರಿದ ಮೇಲೆ ಗಟ್ಟಿ ಆಗುತ್ತೆ, ಏನೂ ಆಗಲ್ಲ, ಚೆನ್ನಾಗಿ ಟೇಸ್ಟ್ ಮಾತ್ರ ಸೂಪರ್ ಆಗಿರುತ್ತೆ. ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ ಒಂದೆರಡು ನಿಮಿಷ. ಇವಾಗ ಮುಚ್ಚಳ ಮುಚ್ಚಿ ಒಂದೆರಡು ನಿಮಿಷ ಹಾಗೆ ಇಡಿ. ಸ್ಟೋವ್ನ ಸ್ವಲ್ಪ ಆಫ್ ಮಾಡಿ ಇಡಿ, ಮಧ್ಯಮ ಉರಿಯಲ್ಲಿ ಇಟ್ಟು. ಇವಾಗ 2 ನಿಮಿಷ ಆಗಿದೆ ನೋಡಿ, ಚೆನ್ನಾಗಿ ಅದು ಗಟ್ಟಿ ಆಗಿದೆ. ನೋಡಿ, ಈ ಥರನೇ ಇರಬೇಕು ಪ್ರಸಾದ, ತುಂಬಾ ಚೆನ್ನಾಗುತ್ತೆ. ಪ್ರಸಾದ ತಿಂತಾಯಿದ್ರೆ ತಿಂತಾನೆ ಇರಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗುತ್ತೆ ಪ್ರಸಾದ ಮಾತ್ರ. ಇದು ಶ್ರೀ ಸತ್ಯನಾರಾಯಣಗೆ ತುಂಬ ಪ್ರಿಯವಾಗಿರುವಂಥ ಪ್ರಸಾದ. ನೋಡಿ, ಈ ರೀತಿ ಮಿಕ್ಸ್ ಆಗಿದೆ. ನೋಡಿ, ಈ ಥರ ಆಗಬೇಕು ಅದು ಗಟ್ಟಿಯಾಗಿ, ಅದು ತಾನೇ ಗಟ್ಟಿ ಆಗುತ್ತೆ ಆರಿದ ತಕ್ಷಣ. ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಸರ್ವ್ ಮಾಡ್ತಾಯಿದ್ದೀನಿ. ಇವಾಗ ಪ್ರಸಾದ ಆದ ತಕ್ಷಣ ಸತ್ಯನಾರಾಯಣಗೆ ನೈವೇದ್ಯ ಮಾಡುವಾಗ ಯಾವಾಗಲೂ ತುಳಸಿ ದಳನ ಇಟ್ಟು ನೈವೇದ್ಯನ ಮಾಡಬೇಕು, ಅದು ಶ್ರೇಷ್ಠ. ಶ್ರೀ ಸತ್ಯನಾರಾಯಣಗೆ ತುಳಸಿ ದಳನೇ ಶ್ರೇಷ್ಠ. ಇವಾಗ ನೋಡಿ, ಪ್ರಸಾದ ರೆಡಿಯಾಗಿದೆ. ಮತ್ತೆ ಭೇಟಿ ಆಗೋಣ ಮುಂದಿನ ರೆಸಿಪಿಯೊಂದಿಗೆ. Thank you for watching.